ನಮಸ್ಕಾರ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಹೃತ್ಪೂರ್ವಕ ಸ್ವಾಗತ. ಇವತ್ತು ನಾವು ಕನ್ನಡದ ಪ್ರಸಿದ್ಧ ಕವಿ ದಿನಕರ ದೇಸಾಯಿ ಅವರ ಮನಸ್ಸನ್ನು ಮುಟ್ಟುವ ಕವನವನ್ನು ಕೇಳಲಿದ್ದೇವೆ. ಆ ಕವನದ ಹೆಸರು ನನ್ನ ದೇಹದ ಬೂದಿ. ಬನ್ನಿ, ದಿನಕರ ದೇಸಾಯಿಯವರ ಭಾವಪೂರ್ಣ ಪದಗಳ ಲೋಕಕ್ಕೆ ಹೋಗೋಣ. ಆಶಯ: ಸತ್ಯ ಮೂಲಾಧಾರದ ನಿಶ್ಚಲ ದೇಹ ಪಡೆಯಬಹುದೆಂಬ ಸಾರ್ಥಕತೆಯನ್ನು ಸಾರುವ ಕವಿತೆಯಿದು. ಮನುಷ್ಯನ ಜೀವನದಲ್ಲಿ ಸೇವಾ ಮನೋಭಾವ ಹಾಗೂ ತ್ಯಾಗಗುಣ ಇರಬೇಕಾದ ಅನಿವಾರ್ಯತೆಯನ್ನು ಕವಿತೆ ಹೇಳುತ್ತದೆ. ಕವಿ ಪರಿಚಯ. ಕವಿ ಪರಿಚಯ: ದಿನಕರ ದೇಸಾಯಿ, ಒಂದು ಸಾವಿರ ಒಂಬೈನೂರ ಒಂಬತ್ತು ಮೈನಸ್ ಒಂದು ಸಾವಿರ ಒಂಬೈನೂರ ಎಂಬತ್ತೆರಡು, ಅಂಕೋಲಾ. ಸಾವಿರಾರು ಜನಪ್ರಿಯ ಪುಟಕುಗಳನ್ನು ರಚಿಸಿರುವ ಇವರು ಪ್ರಖ್ಯಾತಿ, ಕತೆ, ಕವನ, ಮಕ್ಕಳ ಸಾಹಿತ್ಯ ಕ್ಷೇತ್ರದಲ್ಲೂ ಬೇರೂರಿ ಮೂಡಿಸಿದ್ದಾರೆ. ಹೂಗೊಂಚಲು, ತರತರ ದಾಸರ, ಕಡಲ ಕನ್ನಡ, ದಾಸಾಳ, ಮಕ್ಕಳ ಗೀತೆಗಳು, ನಾ ಕಂಡ ಪಡುವಣ ಇವರ ಪ್ರಮುಖ ಕೃತಿಗಳು. ಪ್ರಶ್ನೆಗಳಿಗೆ ಉತ್ತರಗಳು ಇಲ್ಲಿವೆ. ಒಂದು. ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ ಈ ಹೇಳಿಕೆಯನ್ನು ಕವಿತೆಯ ಹಿನ್ನೆಲೆಯಲ್ಲಿ ವಿವರಿಸಿ. ನನ್ನ ದೇಹದ ಬೂದಿ ಕವಿತೆಯ ಹಿನ್ನೆಲೆಯಲ್ಲಿ ಈ ಹೇಳಿಕೆಯ ಅರ್ಥ. ಕವಿ ದಿನಕರ ದೇಸಾಯಿ ತಮ್ಮ ಸಾವು ವ್ಯರ್ಥವಾಗಬಾರದು, ಬದಲಿಗೆ ಪರೋಪಕಾರಕ್ಕಾಗಿ ಬಳಕೆಯಾಗಬೇಕು ಎಂದು ಬಯಸುತ್ತಾರೆ. ಅವರ ದೇಹವನ್ನು ಸುಟ್ಟ ನಂತರ ಉಳಿದ ಬೂದಿಯನ್ನು ಹೊಲದಲ್ಲಿ, ಹೊಳೆಯಲ್ಲಿ, ಕೊಳದಲ್ಲಿ ಎರೆಯುವುದರಿಂದ ಬೂದಿ ಗೊಬ್ಬರವಾಗಿ ಭತ್ತದ ತೆನೆ ಬೆಳೆಯಲು ಸಹಾಯ ಮಾಡುತ್ತದೆ. ಬೂದಿ ಮೀನುಗಳಿಗೆ ಪುಷ್ಟಿ ನೀಡುತ್ತದೆ. ಬೂದಿ ಕೆಸರಿನೊಡನೆ ಕೂಡಿ ತಾವರೆ, ಕಮಲ ಅರಳಲು ಕಾರಣವಾಗುತ್ತದೆ. ಈ ರೀತಿಯಾಗಿ ತಮ್ಮ ಬೂದಿಯಿಂದ ಮತ್ತೊಂದು ಜೀವಕ್ಕೆ ಅಥವಾ ಸೃಷ್ಟಿಗೆ ಉಪಯೋಗವಾದರೆ, ಅಂದರೆ ಸಾವಿನ ನಂತರವೂ ಸಮಾಜಕ್ಕೆ ಸೇವೆ ಸಲ್ಲಿಸಿದರೆ, ಆಗ ಆ ಹುಟ್ಟು ಸಾರ್ಥಕವಾಯಿತು, ಧನ್ಯವಾಯಿತು ಎಂದು ಕವಿ ಹೇಳುತ್ತಾರೆ. ಎರಡು. ನನ್ನ ದೇಹದ ಬೂದಿ ಕವಿತೆಯ ಆಶಯವನ್ನು ಬರೆಯಿರಿ. ನನ್ನ ದೇಹದ ಬೂದಿ ಕವಿತೆಯ ಮುಖ್ಯ ಆಶಯವು ನಿಸ್ವಾರ್ಥ ಸೇವೆ ಮತ್ತು ಮರಣಾನಂತರದ ಸಾರ್ಥಕತೆ. ಸಾರ್ಥಕ ಜೀವನದ ಬಯಕೆ. ಕವಿ ತಮ್ಮ ಬದುಕಿನಲ್ಲಿ ಮಾಡಿದ ಸೇವೆ ಕಡಿಮೆಯಾಗಿದ್ದು ಸ್ವಾರ್ಥದಿಂದ ವ್ಯರ್ಥವಾಗಿದೆ ಎಂದು ಭಾವಿಸಿ ಸತ್ತ ಮೇಲಾದರೂ ತಮ್ಮ ದೇಹವು ಈ ಸಮಾಜದ ಸೇವೆಗೆ ನಿಲ್ಲಬೇಕು ಎಂದು ಬಯಸುತ್ತಾರೆ. ದೇಹದಾನ ಸೇವೆಯ ಮಹತ್ವ. ತಮ್ಮ ದೇಹದ ಬೂದಿಯು ಭೂಮಿ, ನೀರು ಮತ್ತು ಸೃಷ್ಟಿಯ ಇತರ ಭಾಗಗಳಿಗೆ ಭತ್ತ, ಮೀನು, ತಾವರೆ ಉಪಯುಕ್ತವಾಗುವುದರ ಮೂಲಕ ಮರಣದ ನಂತರವೂ ಲೋಕಕ್ಕೆ ಕೊಡುಗೆ ನೀಡುವ ಮಹತ್ವವನ್ನು ಕವಿ ತಿಳಿಸುತ್ತಾರೆ. ನಿಜವಾದ ಸೇವೆ. ವ್ಯಕ್ತಿಯು ಜೀವಂತವಿದ್ದಾಗ ಸಾಧ್ಯವಾಗದ ನಿಜ ಸೇವೆಯನ್ನು ಮರಣದ ನಂತರದ ದೇಹದ ಬೂದಿಯ ಮೂಲಕ ಮಾಡುವುದೇ ಹುಟ್ಟಿನ ನಿಜವಾದ ಸಾರ್ಥಕತೆ ಎಂಬ ಸಂದೇಶವನ್ನು ಕವಿ ನೀಡಿದ್ದಾರೆ. ಮೂರು. ಕವಿ ಸೂಚಿಸುವ ಕೊನೆಯ ಬಯಕೆ ಏನು? ಕವಿ ಸೂಚಿಸುವ ಕೊನೆಯ ಮತ್ತು ಮುಖ್ಯ ಬಯಕೆ ಇದು: ಸತ್ತ ಮೇಲಾದರೂ ದೇಹ ಸೇವೆಗೆ ನಿಲ್ಲಲಿಗೆ. ಅಂದರೆ ತಮ್ಮ ಮರಣಾನಂತರ ತಮ್ಮ ದೇಹವು ಬೂದಿಯ ರೂಪದಲ್ಲಿಯಾದರೂ ಸೃಷ್ಟಿ ಮತ್ತು ಸಮಾಜದ ಸೇವೆಗೆ ಬಳಕೆಯಾಗಬೇಕು. ತಮ್ಮ ಈ ಜನ್ಮದ ಸ್ವಾರ್ಥದಿಂದಾಗಿ ವ್ಯರ್ಥವಾದ ಸೇವೆಯನ್ನು ಮರೆತು ನಿಜವಾದ ಸೇವೆಗೆ ಮುಂದಿನ ಜನ್ಮವಾದರೂ ಬರಲಿ ಎಂದು ದೇವರನ್ನು ಪ್ರಾರ್ಥಿಸುವುದು ಅವರ ಕೊನೆಯ ಬಯಕೆಯಾಗಿದೆ.